ಹಾಯ್ ಹೆಲೋ ನಮಸ್ಕಾರ, welcome back to my YouTube channel. ನಾನು ನಿಮ್ಮ Kavya Gowda. ಸೊ ಇವತ್ತಿನ ವ್ಲಾಗ್ನ ಕೂಡ ಶುರು ಮಾಡ್ತಾ ಇದ್ದೀನಿ. ಎಲ್ಲಿಂದ ಅಂದರೆ K S R T C ಬಸ್ಸಿಂದ ಶುರು ಮಾಡ್ತಾ ಇದ್ದೀನಿ. ಹೌದು, ಇವತ್ತು ದಾವಣಗೆರೆಗೆ ಹೋಗ್ತಾ ಇದ್ದೀವಿ. ಹಾಗಾಗಿ ಬಸ್ಸಲ್ಲಿ ಬೆಳಗ್ಗೆ ಬೆಳಗ್ಗೆನೇ ಜರ್ನಿ ಮಾಡಬೇಕಾಯಿತು. ಹಾಗಾಗಿ ಬಸ್ಸಲ್ಲಿ ಜರ್ನಿ ಮಾಡ್ತಾ ಇದ್ದೀವಿ. ಸೊ ಅಮ್ಮಂಗೆ ಸ್ವಲ್ಪ ಹಾಸ್ಪಿಟಲ್ ವಿಸಿಟ್ ಇತ್ತು, ಹಾಗೆ ನಮ್ಮ ಅಕ್ಕಂಗೂ ಕೂಡ ಸ್ವಲ್ಪ ಚೆಕ್ ಮಾಡಿಸ್ಕೊಳ್ಬೇಕಿತ್ತು. ಹೀಗೆ ಕಾಲು ನೋವು ಸೊಂಟ ನೋವು ಇರ್ತಾರದ್ದು ಇರುತ್ತಲ್ವ, ಸೊ ಹಾಗಾಗಿ ಹೋಗಿದ್ವಿ ಹಾಸ್ಪಿಟಲ್ ಕೂಡ. ನಾವು ಹೋಗಿದ್ದು ದಾವಣಗೆರೆಯಲ್ಲಿ ಎಸ್ ಎಸ್ ಹಾಸ್ಪಿಟಲ್ ಅಂತ ಇದೆಯಲ್ವ ಬೈಪಾಸ್ ಹತ್ರ, ಸೊ ಆ ಹಾಸ್ಪಿಟಲ್ಗೆ ಹೋಗಿದ್ದು. ಹಾಸ್ಪಿಟಲ್ಗೆ ಎಲ್ಲ ಹೋದ್ವಿ. ಹೋದ ತಕ್ಷಣ ನಾವೇನು ಬೆಳಗ್ಗೆ ತಿಂಡಿ ಗಿಂಡಿ ಏನು ಮಾಡ್ಕೊಂಡು ಹೋಗಿರಲಿಲ್ಲ, ಮನೇಲಿ ಬೇಗ ಬೇಗನೆ ಎದ್ದು ಹೋಗಿದ್ವಿ. ಅಂದರೆ ಹೋಗಿ ಟೋಕನ್ಸ್ ಎಲ್ಲ ತೊಗೊಳ್ಬೇಕು, ಅದೆಲ್ಲ ಆಗುತ್ತೆ ಅಲ್ವಾ. ಸೊ ಹಾಗಾಗಿ ಬೆಳಗ್ಗೆ ಬೇಗನೆ ಎದ್ದು ಕೂಡಲೇ ಹೊರಟ್ವಿ. ಅವರು ಆ ಕಡೆಯಿಂದ ಬಂದರು, ನಾವು ಈ ಕಡೆಯಿಂದ ಹೊರಟ್ವಿ. ಸೊ ಅಲ್ಲಿಂದ ಆಯಿತು. ಅಲ್ಲಿಂದ ಟಿಫನ್ಗೆ ಹೋದ್ವಿ. ಟಿಫನ್ಗೆ ಪೂರಿ, ಇಡ್ಲಿ ಮತ್ತು ಪಲಾವ್ ಎಲ್ಲನೂ ತೊಗೊಂಡಿದ್ವಿ. ಎಲ್ಲದನ್ನು ಎಲ್ಲರೂ ಶೇರ್ ಮಾಡಿಕೊಂಡು ತಿಂದ್ವಿ. ಸೊ ಯಾವ್ದ್ಯಾವ್ದು ಯಾವ್ಯಾವ ರೀತಿ ಟೇಸ್ಟ್ ಇದೆ ಅಂದ್ಕೊಂಡು ಟೇಸ್ಟ್ ಮಾಡಿಕೊಂಡು ಎಲ್ಲನೂ ತಿಂತಾಯಿದ್ವಿ. ಟಿಫನ್ ಮಾಡ್ತಿರೋ ಹೋಟ್ಲ್ ಪಕ್ಕನೇ ಒಂದು ಅವ್ರದ್ದೇನೆ, ಅವ್ರ ಮನೆ ಹತ್ರನೇ ಪಿಂಕ್ ಕಲರ್ ದಾಸವಾಳದ್ದು ಹೂವಿನ ಗಿಡ ಇತ್ತು. ಆಗಲೇ ನಮ್ಮ ಅಕ್ಕ ಬ್ಯಾಗಲ್ಲಿ ಇಟ್ಕೊತಾ ಇದ್ಲು, ನೋಡಿದ್ರಿ ಅಲ್ವಾ. ಸೊ ಈ ಥರ ಎಲ್ಲಾದರೂ ಏನಾದರೂ ಥರ ಹೂವಿನ ಗಿಡಗಳು ಚೆನ್ನಾಗಿ ಅನ್ಸಿದ್ರೆ ಕಿತ್ಕೊಂಡು ಹೋಗಬೇಕು ಅಥವಾ ಏನಾದರೂ ಈ ಥರದ್ದು ಹಾಕಬೇಕು ಥರ ಅನಿಸುತ್ತೆ. ಹಾಗಾಗಿ ಆ ಒಂದು ಹಾ ಅಲ್ಲೇ ಒಂದು pink colour, baby pink colour ದಾಸವಾಳ ಹೂವಿನ ಗಿಡ ಇತ್ತು. ಅದನ್ನು ಕೂಡ ಒಂದು ಕೊನೆ ಕಿತ್ಕೊಳ್ತೀವಿ ಅಂತ ಹೇಳಿ ಕಿತ್ಕೊಂಡು ಅದನ್ನು ಕೂಡ ಬ್ಯಾಗಲ್ಲಿ ಇಟ್ಕೊಂಡು ಬರ್ತಾಯಿದ್ದೀವಿ. ಅಲ್ಲೇ ಎಸ್ ಎಸ್ ಹಾಸ್ಪಿಟಲ್ ಪಕ್ಕದಲ್ಲೇ ಈ ಒಂದು ಹೋಟ್ಲಿರೋದು. ಹಾಗಾಗಿ ಅಲ್ಲಿಗೆ ಹೋಗಿ ಟಿಫನ್ ಮಾಡ್ಕೊಂಡು ಬರೋಣ ಅಂತ ಟಿಫನ್ ಮಾಡಿಕೊಂಡು ಬರ್ತಾ ಇದ್ದೀವಿ. ಇನ್ನೇನು ಬರಬೇಕಾದ್ರೆ ಅಲ್ಲೇ ಎಸ್ ಎಸ್ ಹಾಸ್ಪಿಟಲ್ ಮುಂದೆಗಡೆ ಈ ರೀತಿ ಗಸಗಸೆ ಹಣ್ಣಿನ ಗಿಡ ನೋಡಿದ್ವಿ. ಹಾಗಾಗಿ ಕಿತ್ಕೊಂಡು ತಿನ್ನೋಣ ಅಂತ ಕಿತ್ಕೊಳ್ತಾ ಇದ್ವಿ. ಇದು ಚೈಲ್ಡ್ಹುಡ್ ಮೆಮೊರಿ, ಸಿಕ್ಕಾಪಟ್ಟೆ ಚೈಲ್ಡ್ಹುಡ್ ಅಂತಲ್ಲ, ಈಗಲೂ ಸಿಕ್ಕಿದ್ರು ಈಗಲೂ ತಿಂತೀವಿ. ಎಲ್ಲರೂ ತಿಂದೇ ಇರ್ತೀರಾ, ನನಗೆ ಗೊತ್ತಿರುತ್ತೆ. ಸೊ ಅದಾದಮೇಲೆ ಅಮ್ಮಂದು ಕನ್ಸಲ್ಟೇಷನ್ ಎಲ್ಲ ಆಯಿತು. ಕನ್ಸಲ್ಟೇಷನ್ ಆದಮೇಲೆ ಒಂದು ಟೆಸ್ಟ್ ಕೂಡ ಇತ್ತು, ಅದೆಲ್ಲ ಜೆಲ್ಲೆಲ್ಲ ಆಗಿತ್ತು. ಹಾಗಾಗಿ ಅದನ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ಸೊ ನಾನು ಎಸ್ ಎಸ್ ಹಾಸ್ಪಿಟಲ್ಗೆ ಬಂದಿರೋದು ಫಸ್ಟ್ ಟೈಮು. ತುಂಬಾ ಚೆನ್ನಾಗಿದೆ. ಎಸ್ ಎಸ್ ಹಾಸ್ಪಿಟಲ್ ಜೊತೆ ನಾರಾಯಣ ಹೆಲ್ತ್ ಕೂಡ ಟೈಅಪ್ ಆಗಿದೆ. If I am wrong or right ನನಗೆ ಗೊತ್ತಿಲ್ಲ, ಬಟ್ ನಾರಾಯಣ ಹೆಲ್ತ್ ಕೇರ್ ಕೂಡ ಅಲ್ಲಿದೆ, ಅಂದರೆ ಟೈಅಪ್ ಆಗಿದೆ ಅಂತ ಕೇಳ್ಪಟ್ಟೆ ನಾನು. ಸೊ ಹಾಗಾಗಿ ತುಂಬಾ ಚೆನ್ನಾಗಿದೆ. ಎಸ್ ಎಸ್ ಹಾಸ್ಪಿಟಲಲ್ಲಿ ಜಸ್ಟ್ ಟ್ವೆಂಟಿ ರುಪೀಸ್ ಅಷ್ಟೇ. ಅಲ್ಲಿ ಯಾವುದಾದ್ರೂ ಡಾಕ್ಟರ್ನ ಕನ್ಸಲ್ಟ್ ಮಾಡ್ತೀವಿ ಅಂತ ಅಂದಾಗ ಟ್ವೆಂಟಿ ರುಪೀಸ್ ಟೋಕನ್ನ ತೊಗೊಳ್ಬೇಕಾಗತ್ತೆ ಅಷ್ಟೇ, O P D charge. So ಅದೇ ಥರ ಈ ಕಡೆ ನಾರಾಯಣದಲ್ಲಿ ನಾವು ಯಾರನ್ನಾದರೂ ಡಾಕ್ಟರ್ನ ಕನ್ಸಲ್ಟ್ ಮಾಡ್ತೀವಿ ಅಂತ ಅಂದಾಗ, ಯಾವುದಾದ್ರೂ ಸ್ಪೆಷಲಿಸ್ಟ್ ಡಾಕ್ಟರ್ಸ್ನ ನಾವು ಕನ್ಸಲ್ಟ್ ಮಾಡ್ತೀವಿ ಅಂತ ಅಂದಾಗ ಈ ಕಡೆ ಚಾರ್ಜಸ್ ಜಾಸ್ತಿ ಇರುತ್ತೆ. ಬಟ್ ಎಸ್ ಎಸ್ ಹಾಸ್ಪಿಟಲ್ಲಿ ಆ ಕಡೆ ಸೈಡು ನಾವು ಕನ್ಸಲ್ಟ್ ಮಾಡಿದ್ರೆ ಟ್ವೆಂಟಿ ರುಪೀಸ್, ಅದೇನೋ ಮಧ್ಯಾಹ್ನದ ಮೇಲೆ ಕನ್ಸಲ್ಟ್ ಮಾಡಿದ್ರೆ ಟೂ ಹಂಡ್ರೆಡ್ ರುಪೀಸ್ ಅಂತ ಯಾರಿಗೋ ಹೇಳ್ತಾ ಇದ್ರು. ನಾವು ಬೆಳಗ್ಗೆನೇ ಕನ್ಸಲ್ಟ್ ಮಾಡಿದ್ದಾಯಿತು, ನಮ್ಗೆ ಗೊತ್ತಿಲ್ಲ. ಸೊ ಅದೆಲ್ಲ ಆದಮೇಲೆ ನೋಡ್ತಾ ಇರ್ಬೋದು ಗಿಡಗಳು ಯಾವ್ದ್ಯಾವ್ದು ಹೂಗಳೆಲ್ಲ ಚೆನ್ನಾಗಿ ಕಾಣಿಸುತ್ತೆ. ಸೊ ಅದನ್ನೆಲ್ಲ ಇಲ್ಲಿ ಒಬ್ಬರು ಗೇಟ್ ಹತ್ರ ಕೂತಿದ್ರು, ಅವ್ರ ಹತ್ರ ಕಿತ್ಕೊಳ್ತೀವಿ ನಾವು ಕೊನೆನ ಅಂತ ಹೇಳಿಬಿಟ್ಟು ನಾವು ಕಿತ್ಕೊತಾ ಇದ್ವಿ. ಚೆನ್ನಾಗಿ ಕಾಣಿಸಿದ್ದು ಹೂವಿನ ಗಿಡದ್ದೆಲ್ಲನೂ ಇದೊಂದು ಕಿತ್ಕೊಂಡೋಗೋಣಲ್ಲ, ಇದೊಂದು ಕಿತ್ಕೊಂಡೋಗೋಣ ಅಲ್ವಾ ಅಂತ ನಾವು ಎಲ್ಲನೂ ಕಿತ್ಕೊಳ್ತಾ ಇದ್ವಿ. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಹೂವಿನ ಗಿಡಗಳೆಲ್ಲನೂ. ಅಂದರೆ ನಮಗಿದೊಂದು ಆ ಚೆನ್ನಾಗಿ ಅನಿಸುತ್ತೆ ನಮಗೆ ಹೂವಿನ ಗಿಡ ಬೆಳೆಸೋದು ಇದೆಲ್ಲನೂ ಸಿಕ್ಕಾಪಟ್ಟೆ ಆಸೆ ನಮಗೆ ಮೊದಲಿಂದನೂ ಅಷ್ಟೇ. ನಮ್ಮ ಅಮ್ಮಂಗಾಗಿರ್ಬೋದು ಎಲ್ಲಾದರೂ ಕಂಡ್ರು ತೊಗೊಂಡೋಗೋಣ, ಊರಿಗೆ ತೊಗೊಂಡೋಣ ಆ ಥರ ಅಂದ್ಕೊಳ್ತಾ ಇರ್ತೀವಿ. ನಾನು ಹಾಗೇನೆ. ಸೊ ಅದಾದಮೇಲೆ ನಾನೇ ಹೇಳ್ತಿದ್ದೆ ಸಾಕು ಬಿಡಿ, ಮತ್ತು ನಮ್ಮಂಥವ್ರು ಎಷ್ಟು ಜನ ಬರ್ತಾ ಇರ್ತಾರೆ ಹಾಸ್ಪಿಟಲ್ಗೆ, ಇದೇ ಥರ ಎಲ್ಲರೂ ಕಿತ್ತರೆ ಹೆಂಗಿರುತ್ತೆ ಅಲ್ವಾ, ಏನಿರುತ್ತೆ ಇಲ್ಲಿ. ಸೊ ಅವರು ಕೂಡ ಕ್ಯಾಮ್ರಾದಲ್ಲಿ ನೋಡ್ತಾ ಇರ್ತಾರೆ ಒಳಗಡೆ, ಬಟ್ ನಾವು ಕೇಳಿನೇ ಕಿತ್ಕೊಂಡಿದ್ದು. ಸೊ ಅದಾದಮೇಲೆ ಕ್ಯಾಂಪಸ್ ನೋಡ್ತಾ ಇರ್ಬೋದು, ಸಿಕ್ಕಾಪಟ್ಟೆ ಚೆನ್ನಾಗಿದೆ ಇದು, ತುಂಬಾ ಚೆನ್ನಾಗಿದೆ. ಹೊರಗಡೆ ಎಲ್ಲನೂ ಪಾರ್ಕು ಕೂತ್ಕೊಳ್ಳೋಕ್ಕೆ ಎಲ್ಲನೂ ತುಂಬಾ ಚೆನ್ನಾಗಿದೆ. ಸೊ ಈ ಥರ ಹೂವಿನ ಗಿಡನೇ ನಾನು ಅಲ್ಲಿ ಕಿತ್ಕೊಂಡಿದ್ದು, ಅಂದರೆ ಗಿಡ ಅಲ್ಲ ಕೊನೆ, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಪಿಂಕ್ ಕಲರ್ ಫ್ಲಾರ್ದು. ನಮ್ಮ ಅಮ್ಮಂದು ಅಕ್ಕಂದು ಜೊತೆಗೆ ನಾನು ಕೂಡ ತೋರಿಸ್ಕೊಂಡೆ. ಇನ್ನೇನು ಬಂದಿದೆಯಾ ಇಲ್ಲಿ ತನಕ, ತಗೋ ತೋರಿಸ್ಕೊ ತೋರಿಸ್ಕೊ ಅಂತ ಹೇಳಿದ್ರು. ನಾನು ಬೆರಳಿಂದು ಆಲ್ರೆಡಿ ತೋರಿಸ್ಕೊಂಡಿದ್ದೆ ಇಲ್ಲಿ, ಬಟ್ ಅದೇನು ವರ್ಕ್ ಆಗ್ತಾ ಇರಲಿಲ್ಲ ಅಂದ್ಕೊಂಡು ಇಲ್ಲಿ ಒಂದ್ಸರಿ ಎಷ್ಟು ದೂರ ಬಂದಿದ್ದೀವಿ ತೋರಿಸ್ಕೊ ಚೆನ್ನಾಗಿ ನೋಡ್ತಾರೆ ಅಂತ ಹೇಳಿ ನಂದು ಕೂಡ ಸ್ಕಿನ್ನಿಂದು ತೋರಿಸ್ಕೊಂಡೆ. ಅದಾದಮೇಲೆ ನಮ್ಮದೆಲ್ಲರದ್ದು ಮುಗೀತು. ನಮ್ಮ ಮಾವಂದು ಇನ್ನು ಸ್ವಲ್ಪ ಕೆಲಸ ಇತ್ತು ಒಳಗಡೆ, ಅಂದರೆ ಕನ್ಸಲ್ಟೇಷನ್ದು, ಹಾಗಾಗಿ ಅವರು ಒಳಗಡೆ ಹೋಗಿದ್ರು, ನಾವು ಹೊರಗಡೆ ವೆಯ್ಟ್ ಮಾಡ್ತಾಯಿದ್ವಿ. ಅದಾದಮೇಲೆ ನಾನು ಇದ್ರ ಬಗ್ಗೆ ಹೇಳಲೇಬೇಕು, ಅಲ್ಲಿಂದನೂ ಅಂದ್ಕೊಳ್ತಾ ಇದ್ದೆ. ನಾನು ದಾವಣಗೆರೆಗೆ ಹೋಗಿದ್ದು ಮೊದಲನೇ ಸರಿ. ಆ ಒಂದು ಬಸ್ ಸ್ಟಾಪ್ ಇದೆಯಲ್ಲ, ಸಿಕ್ಕಾಪಟ್ಟೆ ಇಂಪ್ರೆಸ್ ಆಯಿತು ನನಗೆ. ತುಂಬಾ ಚೆನ್ನಾಗಿದೆ, ತುಂಬ ದೊಡ್ಡ ಬಸ್ ಸ್ಟಾಪು, ಜೊತೆಗೆ ಕ್ಲೀನ್ನೆಸ್ ಇರ್ಬೋದು ಅದೆಲ್ಲನೂ, ಜೊತೆಗೆ ಅಲ್ಲಿ ಲಾಡ್ಜ್ ಕೂಡ ವ್ಯವಸ್ಥೆ ಇದೆ, ಮಾಲ್ ಕೂಡ ಇದೆ, ಅದರಲ್ಲಿ ಪ್ರತಿಯೊಂದು ಇದೆ, ತುಂಬಾ ಚೆನ್ನಾಗಿದೆ ನೋಡೋಕ್ಕೆ ಕೂಡ. ಸೊ ಅದಾದಮೇಲೆ ನಾವು ಅಲ್ಲಿಂದ ಇಲ್ಲಿ ತನಕ ಬಂದಿದ್ದೀವಿ. ಅಕ್ಕರ್ದೇನೋ ಸ್ವಲ್ಪ ಹರಕೆ ಇತ್ತಂತೆ, ಹಾಗಾಗಿ ಅಲ್ಲಿಂದ ಉಕ್ಕುಡ್ಗಾತ್ರೆಗೆ ಹೋಗೋಣ, ಹತ್ರ ಇದೆ ಅಂದ್ಕೊಂಡು ಉಕ್ಕುಡ್ಗಾತ್ರೆಗೆ ಹೊರಟ್ವಿ. ಇದು ಮುಂಚಿತ ಏನು ತೀರಾ ಪ್ಲ್ಯಾನ್ ಏನು ಮಾಡಿರಲಿಲ್ಲ, ಬಟ್ ಹಿಂಗೆ ಹಾಸ್ಪಿಟಲ್ಗೆ ಹೋಗ್ತೀವಿ, ಹತ್ತಿರ ಇದೆ, ಹಂಗೆ ಅವರು ಹೋಗಬೇಕು, ನಾವು ಜೊತೆಗೆ ಹೋಗಿ ಹಂಗೆ ಏನಾದರೂ ಕಾಯಿಲೆ ಅದು ಇದು ಏನಾದರೂ ಇದ್ದರೆ ಈ ನೀರಲ್ಲಿ ಮುಳುಗಿದ್ರೆ ಹೋಗುತ್ತೆ ಅನ್ನೋ ಒಂದು ನಂಬಿಕೆ ಅಷ್ಟೇ. ಅದಕ್ಕೋಸ್ಕರ ನಾವು ಕೂಡ ಇನ್ನೇನು ಫೈನಲ್ ಆಗಿ ಇಲ್ಲಿಗೆ ಬಂದ್ವಿ. ನಾವು ವೀಡಿಯೋದಲ್ಲೆಲ್ಲ ನೋಡ್ತಾ ಇದ್ವಿ, ಆ ಕಡೆ ಸೈಡೆಲ್ಲ ಅಜ್ಜಿಗಳೆಲ್ಲ ಈ ರೀತಿ ಗೌರ್ಮೆಂಟ್ ಬಸ್ ಅಂದರೆ ಫ್ರೀ ಆದಾಗಿಂದ ಈ ರೀತಿ ಬಸ್ಗಳನ್ನ ಏನು ಡೋರು ಕಂಡಕ್ಟ್ರು ಸಾರಿ ಕಂಡಕ್ಟ್ರಲ್ಲ ಡ್ರೈವರ್ ಕುತ್ಕೊಳ್ಳೋ ಡೋರ್ನೇ ತೆಗೆದು ಅಲ್ಲಿಂದನೇ ಹತ್ಬಿಡ್ತಾರೆ ಅಂತೆಲ್ಲ ವೀಡಿಯೋಸ್ ನೋಡಿದ್ವಿ. ಇಲ್ಲೂ ಕೂಡ ಅದೇ ಥರ ಅಜ್ಜಿಗಳು ಅದೇ ಮಾಡ್ತಾಯಿದ್ರು ಅಲ್ಲಿ. ಸೊ ಅಷ್ಟರಲ್ಲಿ ಡ್ರೈವರ್ ಬಂದು ಅವ್ರನ್ನ ಬೈದು ಕಳಿಸಿದ್ರು. ಸೊ ಈ ಥರ ಇತ್ತು. ಫೈನಲಾಗಿ ನಾವು ಕೂಡ ಇಲ್ಲಿ ಉಕ್ಕುಡ್ಗಾತ್ರೆಗೆ ಬಂದ್ವಿ. ಬಂದಾದಮೇಲೆ ಹೊಳೆಯಲ್ಲಿ ಮುಳುಗೋಗೋಣ ಅಂದ್ಕೊಂಡು ಬರ್ತಾಯಿದ್ವಿ. ಅಂದರೆ ಹೊಳೇಲಿ ಮುಳುಗೋಕ್ಕೆ ನಮಗೂ ಸಿಕ್ಕಾಪಟ್ಟೆ ಭಯ, ಅಂದರೆ ತಂಡಿರುತ್ತೆ, ಅದರಲ್ಲಿ ಮುಳುಗೋಕ್ಕೆ ಭಯ ಆಗ್ತಾಯಿತ್ತು. ಆದರೂ ಕೂಡ ಬಂದಿದ್ದೀವಿ, ಅಷ್ಟು ದೂರದಿಂದ ಇಷ್ಟು ದೂರಕ್ಕೆ ಬಂದಿದ್ದೀವಿ ಅಂದರೆ ಇಷ್ಟು ದೂರ ಇಲ್ಲಿಗೆ ಅಂತಲ್ಲ, ಎಲ್ಲಿಗೆ ಹೋದ್ರೂ ಅದೊಂದು ಫಾಲೋ ಮಾಡಬೇಕು ಅನ್ನೋದು ಇದ್ದೇ ಇರುತ್ತೆ. ಇಲ್ಲಿ ಅಲ್ಲಿಂದ ಇಲ್ಲಿ ತನಕ ಬಂದಿದ್ದೀವಿ, ಹೆಂಗೆ ಹೋಗೋದು ಹಂಗೇನೆ ಅನ್ನೋ ಥರ ಅನಿಸುತ್ತೆ. ಹಾಗಾಗಿ ನಮ್ಮ ಮಾವ ಕೂಡ ಅವ್ರಿಗೇನು ಅನಿಸಲ್ಲ, ಅವ್ರಿಗೆ ತಣ್ಣೀರು ಅದೆಲ್ಲನೂ ಅಂದರೆ ಇಷ್ಟ ಆಗುತ್ತೆ. ಆದರೆ ನಾವುಗಳಿದ್ದೀವಲ್ಲ, ಒಂದು ಸ್ವಲ್ಪ ಹಾಕ್ಕೊಂಡು ಇನ್ನು ಸ್ವಲ್ಪ ಹಾಕ್ಕೊಂಡು ಕೋಲ್ಡಾಗಿತ್ತು ನೀರು ಬೇರೆ. ಹಾಗಾಗಿ ನಮ್ಮಮ್ಮ ಕೂಡ ಈಗ ನೀರಲ್ಲಿ ಮುಳುಗ್ತೀನಿ ಅಂತ ಮುಳುಗ್ತಾ ಇದ್ದಾರೆ. ಅಂದರೆ ಮುಳುಗುವಷ್ಟು ನೀರಿರಲಿಲ್ಲ ಇಲ್ಲಿ. ಆ ಕಡೆ ಸೈಡ್ ತೀರಾ ಆ ಕಡೆ ಹೋದರೆ ಉದ್ದ ಇರ್ತಿತ್ತು, ಬಟ್ ಈ ಕಡೆ ಎಲ್ಲ ಜನಗಳೆಲ್ಲ ಹೋಗ್ಬಿಡ್ತಾರಂತ ಈ ಕಡೆ ಒಂದು ರಿಸ್ಟ್ರಿಕ್ಷನ್ಸ್ ಥರ ಮಾಡಿದರು, ಈ ಇಲ್ಲಿಂದ ಈ ಕಡೆ ಹೋಗಬಾರ್ದು ಅನ್ನೋ ಥರ. ಸೊ ಹಾಗಾಗಿ ಅಮ್ಮ ಕೂಡ ಇಲ್ಲೇ ಬಕೆಟೆಲ್ಲ ಇಸ್ಕೊಂಡ್ ಬಂದಿದ್ವಿ, ಅಲ್ಲಿ ಮಾರಾಟ ಮಾರಾಟ ಮಾರ್ತಾ ಇರ್ತಾರಲ್ವ, ಸೊ ಅಲ್ಲಿ ತೊಗೊಂಡು ಬಂದಿದ್ವಿ. ಅಲ್ಲಿಂದ ಈಗ ಅಮ್ಮ ಎಲ್ಲ ಬಕೆಟಲ್ಲಿ ನೀರು ತಲೆ ಮೇಲೆ ಹಾಕ್ಕೊಂಡು, ಯಾರಿಗೂ ಅಷ್ಟು ಹೊತ್ತು ಜಾಸ್ತಿ ಹೊತ್ತು ಹಾಕ್ಕೊಂಡು ನಿಂತ್ಕೊಳ್ಳೋಷ್ಟು ಇರಲಿಲ್ಲ, ತುಂಬ ಕೋಲ್ಡ್ ಇದ್ವು ನೀರು. ಹಾಗಾಗಿ ನಮ್ಮಕ್ಕ ಅಂತೂ ಅವಳಿಗೆ ಜಾಸ್ತಿ ನೀರು ಥಂಡಿ ಅದೆಲ್ಲ ಆಗೋದೇ ಇಲ್ಲ, ಹಾಗಾಗಿ ಅವಳು ಜಾಸ್ತಿ ನೀಟಾಗಿ ಹಾಕ್ಕೊಳ್ಳೂ ಇಲ್ಲ ನೀರನ್ನ. ಸ್ವಲ್ಪ ಹಾಕೊಂಡ ತಕ್ಷಣವೇ ಇದನ್ನು ಮಾಡ್ತಾಯಿದ್ಲು, ಹೆಂಗಾಗುತ್ತೋ ಹಂಗೆ ಮಾಡು, ಮೂರು ಸರಿ ಹಿಂಗೆ ಹಾಕ್ಕೊಂಡು ಜಸ್ಟ್ ಮುಖಕ್ಕೆ ಹಾಕ್ಕೊಂಡು ಬಂದ್ಬಿಡು ಅಂತಲೂ ಹೇಳ್ತಾ ಇದ್ವಿ. ಸೊ ಅದಾದಮೇಲೆ ಹಾಕ್ಕೊಳ್ತಾ ಇದ್ದು ಹೆಂಗೋ ಹಂಗೋ ಮಾಡಿ ಒಂದು ಬಕೆಟ್, ನಾನೇ ಹೇಳ್ತಾಯಿದ್ದೆ ಬಕೆಟ್ ತಗೊಂಡು ದಬ ದಬ ಮೇಲಿಂದ ಹಾಕ್ಕೊಬಿಡು ಅಂತ. ಹಂಗಾಗಿ ಯೋಚನೆ ಮಾಡ್ತಾಯಿದ್ಲು, ಅವಳಿಗೆ ಬೇಗ ಪಟ್ಟಣ ಕೋಲ್ಡ್ ಆಗಿಬಿಡುತ್ತೆ ಅದಕ್ಕೊಂದು, ಮತ್ತು ತುಂಬ ಥಂಡಿ ಇದ್ವು. ಸೊ ಹಂಗಾಗಿ ಡ್ಯಾನ್ಸ್ ಮಾಡಿಕೊಂಡು ನೋಡ್ತಾ ಇರ್ಬೋದು, ಅವಳು ಕೂಡ ಒಂದು ಬಕೆಟ್ ಹಾಕ್ಕೊಂಬಿಟ್ಲು. ಮತ್ತು ತನ್ನ ಕೈಲಿ ಆಗಲ್ಲ ಅಂದ್ಕೊಂಡು ಒಂದೆರಡು ಒಂದೆರಡು ಸರಿ ಹಾಕ್ಕೊಂಡು ಬಂದ್ಲು.
ನಾನು ಎಲ್ಲರೂ ಹಾಕೊಳ್ಳೋ ತನಕ, ಮುಳುಗೋ ತನಕ ವೆಯ್ಟ್ ಮಾಡ್ತಾಯಿದ್ದೆ. ಏಕೆಂದರೆ ಮುಳುಗ್ಬಿಟ್ಟು ಫಸ್ಟೇ ಥಂಡೀಲಿ ಅವರು ಆ ಮುಳುಗೋವರೆಗೂ ನಿಂತ್ಕೊಂಡು ಬರೋಕ್ಕಾಗಲ್ಲ, ಚಳಿಯಾಗುತ್ತೆ ಅಂದ್ಬಿಟ್ಟು ನೀವೆಲ್ಲರೂ ಹಾಕೊಳ್ರಿ ಫಸ್ಟು, ಅದಾದಮೇಲೆ ನಾನು ಮುಳುಗ್ತೀನಿ ಅಂದ್ಕೊಂಡು ಅದಾದಮೇಲೆ ನಾನು ಹೋಗ್ತಾಯಿದ್ದೀನಿ. ಯಪ್ಪ ಫಸ್ಟು ಎಲ್ಲಿ ನೀರು ಹಾಕ್ಕೊಳ್ಳೋದು, ಫಸ್ಟು ಕುತ್ಕೊಳ್ಳೋದಾ ಅಂತ ಸಿಕ್ಕಾಪಟ್ಟೆ ಅದು ಥಂಡಿ ಥಂಡಿ ಭಯ ಆಗುತ್ತೆ, ತಣ್ಣೀರಂದ್ರೇ ಭಯ ಆಗುತ್ತೆ. ಹಾಸ್ಟೆಲ್ ಡೇಸ್ಗಳು ನೆನಪಾಯ್ತು ನನಗೆ. ಅಲ್ಲಿ ಹಾಸ್ಟೆಲಲ್ಲಿರುವಾಗ ಇದೇ ಥರನೇ ತಣ್ಣೀರು ಸ್ನಾನ ಇರ್ತಾಯಿತ್ತು. ಬೆಳಗ್ಗೆ ಸ್ನಾನಕ್ಕೆ ಹೋದರೆ ಅಲ್ಲಿ ಒಂದು ಹತ್ತು ನಿಮಿಷ ಆದರೂ ದೇವ್ರ ಜಪ ಮಾಡಿ ದೇವರೇ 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 ಅಂತ ಅಂದ್ಕೊಂಡು ಇಲ್ಲಿ ಸ್ವಲ್ಪ ಫಸ್ಟು ಕಾಲು ಮೇಲೆ ಹಾಕ್ಕೊಳ್ಳೋದು, ಫಸ್ಟು ಕೈ ಮೇಲೆ ಹಾಕ್ಕೊಳ್ಳೋದು ನೀರನ್ನ, ತಣ್ಣೀರನ್ನ, ಅದಾದಮೇಲೆ ಕಣ್ಣು ಮುಚ್ಕೊಂಡು ಹಾಕ್ಕೊಬಿಡೋದು, ಈ ಥರದ್ದೆಲ್ಲ ಮಾಡ್ತಾಯಿದ್ವಿ. ಇಲ್ಲೂ ಕೂಡ ಸೇಮ್ ಅದೇ ಆಯಿತು. ಇದನ್ನು ನೋಡಿದಾಗ ಅದೇ ನೆನಪು ಬಂತು ನನಗೆ. ಸ್ವಲ್ಪ ಹಿಂಗೆ ಒದ್ದೆ ಮಾಡ್ಕೊಳ್ಳೋಣ, ಅದಾದಮೇಲೆ ದಬ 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 ತಲೆ ಮೇಲೆ ಹಾಕ್ಕೊಬಿಟ್ಟೆ ಕಣ್ಣು ಮುಚ್ಕೊಂಡು. ಸೊ ಹೆಂಗೆ ಇನ್ನೇನು ಅಲ್ಲಿದ್ದ ಇಲ್ಲಿ ತನಕ ಬಂದಿದ್ದೀವಿ, ಹೀಗೆ ಹೆಂಗೆ ಹೋಗೋದು ಥರ ಮನ್ಸಿಗೆ ಬರುತ್ತೆ. ಹಾಗಾಗಿ ಈ ಥರ ದಬ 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 ತಲೆ ಮೇಲೆ ಹಾಕ್ಕೊಂಡು ನಾನು ಕೂಡ ಹೊರಡ್ತಾ ಇದ್ದೀವಿ ಇಲ್ಲಿಂದನ. ಅದಾದಮೇಲೂ ಕೂಡ ಒಂದು ಮೂರು ಸರಿ ಮೇಲೆ ಹಾಕ್ಕೊಂಡು ದೇವ್ರಿಗೆ ನಮಸ್ಕಾರ ಹಾಕ್ಕೊಂಡು ಇಲ್ಲಿಂದ ಹೊರಡ್ತಾ ಇದ್ದೀವಿ. ಇಲ್ಲಿ ಹೆಂಗೆ ಅಂದರೆ ಉಕ್ಕುಡ್ಗಾತ್ರೆಗೆ ನಾನಂದರೆ ಬುದ್ಧಿ ಬಂದಮೇಲೆ ಇಷ್ಟು ದೊಡ್ಡೋರಾದಮೇಲೆ ಬಂದಿರೋದಿದೆ ಮೊದಲು. ನಾವು ಚಿಕ್ಕಂದ್ರಲ್ಲಿ ನಮ್ಮ ಅಜ್ಜಿ ಅಂದರೆ ನಮ್ಮ ಅಪ್ಪ ನಮ್ಮ ಜೊತೆ ಬಂದಿದ್ವಿ, ತೀರಾ ಚಿಕ್ಕೋರಿದ್ವಿ, ಅಷ್ಟು ಏನು ಜ್ಞಾಪಕ ಇಲ್ಲ ಇದು ಹೇಗಿರುತ್ತೆ ಹೆಂಗಿರುತ್ತೆ ಅಂತ. ಇಲ್ಲಿ ರೂಮ್ಸ್ ಇರುತ್ತಾ ಅದಿರುತ್ತಾ ಇದಿರುತ್ತಾ ನಮಗೂ ಗೊತ್ತಿರಲಿಲ್ಲ. ಬಟ್ ಇಲ್ಲಿ ಏನಂದರೆ ಇಲ್ಲೂ ಕೂಡ ರೂಮ್ಸ್ ಇರುತ್ತೆ, ಅಂದರೆ ದೇವಸ್ಥಾನದ್ದೇ ರೂಮ್ಸ್ಗಳೆಲ್ಲನೂ ಇರುತ್ತೆ. ಇದು
ಇಲ್ಲಿಂದ ದೇವಸ್ಥಾನದ ಹೊಳೆಯಿಂದ ಒಂದು ಸ್ವಲ್ಪ ದೂರ ದೇವಸ್ಥಾನ, ದೇವಸ್ಥಾನದ ಪಕ್ಕದಲ್ಲೇ ದೇವಸ್ಥಾನದ ಒಳಗಡೆನೆ ರೂಮ್ಸ್ ಎಲ್ಲ ಅವೈಲೇಬಲ್ ಇರುತ್ತೆ. ಸೊ ಅದಾದಮೇಲೆ ನಾವು ಕೂಡ ಒಂದು ರೂಮ್ನ ತಗೊಂಡು ಬಂದ್ವಿ ರೂಮ್ಗೆ. ಅಂದರೆ ಏನಪ್ಪ ಅಂದರೆ ಇರುತ್ತೆ, ನಾರ್ಮಲಾಗಿರುತ್ತೆ ದೇವಸ್ಥಾನದ ರೂಮ್ಗಳೆಲ್ಲನೂ ಯಾವ ಥರ ಇರುತ್ತೆ ನೋಡಿ ಅದೇ ಥರ ರೂಮ್ಸ್ಗಳಿರುತ್ತೆ. Four hundred rupees room charge, thousand rupees deposit ಮಾಡಬೇಕಾಗತ್ತೆ ನಾವು. ತೌಸಂಡ್ ರುಪೀಸ್ನ ಬೆಳಗಡೆ ಅಂದರೆ ಬೆಳಗ್ಗೆ ನಾವು ಯಾವಾಗ ಹೊರಡ್ತೀವಿ ನೋಡಿ, ಕೀ ಕೊಟ್ಟಾಗ ನಾವು ತೌಸಂಡ್ ರುಪೀಸ್ ನಮಗೆ ರಿಟರ್ನ್ನ ಮಾಡ್ತಾರೆ. ಸೊ ಆ ಥರ ಇರುತ್ತೆ. ಸೊ ಇಲ್ಲೂ ಕೂಡ ನಾವು ಅಯ್ಯೋ ಸಿಗುತ್ತೋ ಇಲ್ವೋ ಅಂದ್ಕೊಂಡು ಹೊರಟ್ವಿ. ಇಲ್ಲಾಂದರೆ ಇಲ್ಲಿಲ್ಲ ಅಂದರೆ ಬೇರೆ ಕಡೆ ನೋಡಬೇಕಿತ್ತು. ಬಟ್ ಇದೇನು ತುಂಬ ದೊಡ್ಡ ಊರು, ಸಿಟಿ ಥರ ಏನೂ ಇಲ್ಲ ಅಲ್ವಾ, ಹಾಗಾಗಿ ಇಲ್ಲೆಲ್ಲ ರೂಮ್ಸು ಆ ಥರ ಎಲ್ಲದು ಇರುತ್ತಾ ಇರಲ್ವಾ ಅನ್ನೋದು ಗೊತ್ತಿರಲಿಲ್ಲ ನಮಗೆ. ಸೊ ಅದಾದಮೇಲೆ ಇಲ್ಲೇ ಸಿ ಇತ್ತು, ದೇವಸ್ಥಾನದಲ್ಲೇ ರೂಮ್ಸ್ ಎಲ್ಲ ಇದೆ ಅನ್ನೋದು ಗೊತ್ತಾಯಿತು. ಹಾಗಾಗಿ ಅಲ್ಲೇ ಬಂದು ಡೈರೆಕ್ಟಾಗಿ ರೂಮ್ ತೊಗೊಂಡು ಅಲ್ಲಿ ನಾವು ಕೂಡ ಅದಾದಮೇಲೆ ರೂಮಿಗೆ ಬಂದು ರೆಡಿಯಾಗಿ ಈಗ ದೇವಸ್ಥಾನದ ಹತ್ರ ಹೋಗಬೇಕು. ದೇವಸ್ಥಾನದ ಹತ್ರ ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ಬರಬೇಕು. ಹಾಗಾಗಿ ರೆಡಿ ಆಗ್ತಾಯಿದ್ದೀವಿ ಎಲ್ರೂ. ನಮ್ಮ ಮಾವ ಇನ್ನೇನಿರುತ್ತೆ ಗಂಡು ಮಕ್ಳದ್ದು ಫೋನ್ ನೋಡ್ಕೊಂಡು ಕೂತಿರುತ್ತೆ. ನಮ್ಮ ಅಕ್ಕ ಅದನ್ನ ಹೇಳ್ತಾಯಿದ್ಲು, ನಿಮ್ಮ ಮಾವ ಏನು ಮಾಡ್ತಾ ಇರ್ತೈತೆ ತೋರಿಸು ಅಂತ ಹೇಳ್ತಾಯಿದ್ಲು. ನಮಗೆಲ್ಲ ಒಂದಾದರೆ ನಮ್ಮ ಮಾವಂಗೆಲ್ಲೋ ಸೈಡಲ್ಲಿ ಕೂತ್ಕೊಂಡು ಫೋನ್ ನೋಡ ಫೋನ್ ನೋಡ್ಬೋದಲ್ಲ ಅಂದ್ಕೊಂಡು ಕೂತಿರುತ್ತೆ. ನಾವೆಲ್ಲರೂ ರೆಡಿ ಆಗ್ತೈತಿ. ಹೆಣ್ಮಕ್ಳದೆಲ್ಲ ಸ್ವಲ್ಪ ರೆಡಿ ಆಗೋಕ್ಕೆ ಟೈಮ್ ಬೇಕು, ಗಂಡು ಮಕ್ಳಿಗೆ ಏನಿರುತ್ತೆ ಅಲ್ವಾ. ಸೊ ಹಾಗಾಗಿ ನಾವಾದರೆ ತಲೆ ಬಚ್ಕೊಳ್ಬೇಕು, ಕ್ರೀಮ್ ಹಚ್ಕೊಳ್ಬೇಕು, ಅದು ಇದು ಅಂತ ಮಾಡ್ತಾಯಿರ್ತೀವಿ. ಸೊ ಹಾಗಾಗಿ ಅವರು ಸುಮ್ಮನೆ ಕುತ್ಕೊಂಡು ಫೋನ್ ನೋಡ್ತಾ ಇರ್ತಾರೆ. ಹಾಗಾಗಿ ನಾವೆಲ್ಲರೂ ರೆಡಿ ಆಗ್ತಾಯಿದ್ದೀವಿ. ಇನ್ನೇನು ಫೈನಲಾಗಿ ಎಲ್ಲ ರೆಡಿ ಆದ್ವಿ. ಇನ್ನೇನು ದೇವಸ್ಥಾನದ ಹತ್ರ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಬರ್ಬ ಬರಬೇಕು. ಸೊ ಅದೆಲ್ಲ ಆದಮೇಲೆ ಇಲ್ಲೇ ನಮ್ಮ ರೂಮ್ಗೆ ಎಲ್ಲ ಪ್ರತಿಯೊಂದು ರೂಮ್ಗೂ ಒಂದು ಬಾಲ್ಕನಿ ಥರ ಕೊಟ್ಟಿದ್ದಾರೆ ಅಂತ ಅನ್ಸುತ್ತೆ. ನಮ್ಮ ರೂಮಿಗೆ ಇತ್ತು ಈ ಥರ ಒಂದು ಬಾಲ್ಕನಿ. ಅಲ್ಲಿ ಓಪನ್ ಮಾಡಿದ್ರೆ, ಬಾಲ್ಕನಿ ಓಪನ್ ಮಾಡಿದ್ರೆ, ಡೋರ್ನ ಓಪನ್ ಮಾಡಿದ್ರೆ ಅಲ್ಲೇ ದೇವಸ್ಥಾನ ಕಾಣಿಸುತ್ತೆ ಡೈರೆಕ್ಟಾಗಿ. ಸೊ ಅದೆಲ್ಲ ಆಯಿತು. ಅದೆಲ್ಲ ಆದಮೇಲೆ ಇಲ್ಲಿ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಬರೋಣ ಅಂತ ಈಗ ನಾವು ಕೂಡ ದೇವ್ರ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಕೆಳಗಡೆ ಇಳಿದು ಬಂದು ದೇವ್ರಿಗೆ ಏನು ಬೇಕು, ಇಲ್ಲಿ ದ ಅಜ್ಜಯ್ಯನಿಗೆ ಮಂಡಕ್ಕಿ ತುಂಬಾ ಶ್ರೇಷ್ಠ ಅಂತ ಹೇಳ್ತಾರಲ್ಲ, ಹಾಗಾಗಿ ಒಂದು ಕಾಯಿ, ಜೋಡ್ಗಾಯಿ ಹಜ್ ಎಲ್ಲನೂ ಕೊಡ್ತಾರೆ. ಅಲ್ಲಿ ಏನು ಕೊಡ್ತಾರೆ ನೋಡಿ ದೇವ್ರದ್ದು ಅದೆಲ್ಲನೂ. ಸೊ ಅದೆಲ್ಲ ಆದಮೇಲೆ ಹೋಗಿ ನಾವು ಕೂಡ ದೇವ್ರ ದರ್ಶನ ಮಾಡಿಕೊಂಡು ಹಣ್ಕಾಯಿ ಮಾಡಿಸ್ಕೊಂಡು ಬಂದ್ವಿ. ಬಂದು ಅದಾದಮೇಲೆ ಇಲ್ಲಿ ಭಜನೆನ ಮಾಡ್ತಾಯಿದ್ರು. ನಾವು ಕೂಡ ಒಂದು ಐದು ನಿಮಿಷ ಕೂತು ನೋಡಿ ಬಂದ್ವಿ. ಬಟ್ ಇಲ್ಲಿ ಏನಂದರೆ ಹೇಳ್ಬೋದೋ ಹೇಳ್ಬಾರ್ದೋ ಗೊತ್ತಿಲ್ಲ, ಭಯ ಆಗುತ್ತೆ ಸ್ವಲ್ಪ ಅದೆಲ್ಲನೂ. ದೇವಸ್ಥಾನದೊಳಗೂ ಸ್ವಲ್ಪ ಅರ್ಚಾಟ ಕಿರ್ಚಾಟ ಎಲ್ಲ ಕೇಳಿದ್ರೆ ಸ್ವಲ್ಪ ಭಯ ಆಗುತ್ತೆ. ಸ್ವಲ್ಪ ತೀರಾ ಹೆದರ್ತಾರೆ ಅನ್ನೋರು ಜಾಸ್ತಿ ಭಯ ಆಗುತ್ತೆ ಅಂಥವ್ರಿಗೆ ಸ್ವಲ್ಪ ಬಟ್ ಓಕೆ, ಈ ಥರ ಎಲ್ಲ ಮಾಡ್ತಾಯಿದ್ರು. ಅಲ್ಲೆಲ್ಲನೂ ನೋಡ್ತಾ ಇರ್ಬೋದು, ಡ್ಯಾನ್ಸ್ ಎಲ್ಲ ಮಾಡ್ತಾಯಿದ್ರು. ಅಲ್ಲಿಂದ ನಾವು ಹೊರಟು ರಿಟರ್ನ್ ಬಂದಾಯಿತು. ಬಂದಾದಮೇಲೆ ಸ್ಕೂಟಿ ನೋಡಬೇಕು ಅಂತ ಹೇಳಿದ್ರು. ಹಾಗಾಗಿ ನಾವು ಸ್ಕೂಟಿ ನೋಡೋಕ್ಕೆ ಅಂತ ಹೋದ್ವಿ. ನಮಗಲ್ಲ, ನಮ್ಮ ಅಕ್ಕ ಅವ್ರಿಗೆ. ಈಗೆಲ್ಲನೂ ಟ್ರೆಂಡಿಂಗಲ್ಲಿ ಇದೆ ಅಲ್ವಾ, ಮೂವತ್ತು ಸಾವಿರಕ್ಕೆಲ್ಲ ಸ್ಕೂಟಿ, ಮೂವತ್ತೈದು ಸಾವಿರಕ್ಕೆ ಈ ಥರದ್ದು ನಲ್ವತ್ತು ಸಾವಿರದ ಒಳಗಡೆ ಎಲ್ಲ ಸ್ಕೂಟಿ ಬರುತ್ತೆ ಅಂತ. ಸೊ ಅದೇ ಥರ ಸ್ಕೂಟಿನ ನೋಡೋಕೆ ಹೋಗಿದ್ದು ನಾವು ಕೂಡ, ಹರ್ಷಿಲ್ದು ಹರ್ಷಿಲ್ ಸ್ಕೂಟಿ. ಸೊ ಈ ಎಲೆಕ್ಟ್ರಿಕ್ ಸ್ಕೂಟಿ ಎಲ್ಲ ಇದೆಯಲ್ವಾ, ಹಾಗಾಗಿ ಚಾರ್ಜ್ ಮಾಡಿಕೊಂಡು ಸ್ಕೂಟಿ ಓಡಾಡೋಂಥದ್ದು, ಕಡಿಮೆ ಬೆಲೆಗೆ ಸಿಗುವಂಥ ಸ್ಕೂಟಿಗಳು. ಅಂದರೆ ಇಲ್ಲೇ ಹತ್ರದಲ್ಲಿ ಓಡಾಡ್ಬೋದಾದಂಥ ಸ್ಕೂಟಿಗಳು ಅಷ್ಟೇ ಇವು. ಸೊ ಇಲ್ಲೇ ಊರಲ್ಲಿ ಎಲ್ಲಾದರೂ ಓಡಾಡೋಕ್ಕೆ ಅಥವಾ ಹೊಲ್ದ ಹತ್ರ ಮನೆ ಹತ್ರ ಹೋಗಿ ಬರೋಕ್ಕೆ ಈ ಥರದ್ದು ನೋಡೋಣ ಅಂತ ನೋಡ್ತಾ ಇದ್ವಿ, ತಗೊಳ್ಬೇಕು ಅಂತ. So thank you for watching this video. Love you all.